ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ದೇವರ sheep and goat form ಗೆ ಸ್ವಾಗತ. ಯಾರ್ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ದಿವಸ ಶೇಂಗಾ ಒಟ್ಟು ತಗೊಳ್ಳೋದಕ್ಕೆ ಚಳ್ಳಕೆರೆಗೆ ಬಂದಿದ್ವಿ. ಅದ್ರ ವಿಡಿಯೋ ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ಶೇಂಗಾ ಒಟ್ಟಿಗೆ ಫೇಮಸ್ಸು. ಸೊ ಇದು 40 ಎಕರೆ ಶೇಂಗಾ ಒಟ್ಟು ಮೆಷಿನಿಗೆ ಹಾಕ್ಸಿದ್ದಾರೆ. ಸೊ ಯಾವುದೇ ಥರ ವೇಸ್ಟ್ ಆಗೋದಿಲ್ಲ ಕುರಿಗೆ ಹಾಕಿದರೆ. ಅದಕ್ಕೋಸ್ಕರ ಪರ್ಚೇಸ್ ಮಾಡಿದ್ವಿ ನಮ್ಮ ಕುರಿಗೆ ಹಾಕೋದಕ್ಕೆ. ನೋಡಿ, ಸೊ ಜಾಸ್ತಿ ಇರೋದ್ರಿಂದ JCBಲಿ ತುಂಬಿಸಿ ಲೋಡ್ ಮಾಡಿಸ್ತಾ ಇದ್ವಿ. ಲೇಬರ್ ಕಾಸ್ಟ್ ಎಷ್ಟಾಗುತ್ತೆ?
ಮುಖಣ ಅದೇ ಬೆಟ್ರಲ್ಲ
ಸೊ ಲಾರಿಗೆ ಇಷ್ಟು ಹೈಟ್ನಲ್ಲಿ ಲೋಡ್ ಮಾಡೋದು ಕಷ್ಟ, ಅದಕ್ಕೋಸ್ಕರ JCBಲಿ ತುಂಬಿಸ್ತಾ ಇದ್ದೀವಿ.
ಕ್ಯಾಂಟ್ರ್.
3 ಲಾರಿ ಲೋಡಾಗಿದೆ ಶೇಂಗಾ ಒಟ್ಟು. ಸೊ ಯಾರಾದರೂ ಬೇಕು ಅಂತಂದರೆ ಚಳ್ಳಕೆರೆ ಹತ್ರ ನೀವು ವಿಚಾರಿಸಿ, ಬ್ರೋಕರ್ ಸಿಗ್ತಾರೆ ನಿಮಗೆ. ಶೇಂಗಾ ಒಟ್ಟು ಚೆನ್ನಾಗಿರುತ್ತಲ್ಲಿ. ನೋಡಿ, ಆಲ್ರೆಡಿ ಒಂದು ಲಾರಿ ಲೋಡು ಆಗಿದೆ, ಇದೆರಡನೇ ಲಾರಿ ಲೋಡು. ಈ ಥರ ನೀವು ಬಣವೆ ತಗೊಂಡ್ರೆ ಅನುಕೂಲ, ಯಾಕೆಂದರೆ ಲೋಡ್ ಲೆಕ್ಕ ಅಂದರೆ ಸ್ವಲ್ಪ ನಮಗೆ ಲಾಸ್ ಆಗ್ಬೋದು. ಬಣವೆ ನೋಡಿ ಸ್ವಲ್ಪ ಜಾಸ್ತಿ ಇತ್ತು ಅಂದರೆ ಈ ಥರ ತಗೊಂಡು ನೀವು ತಗೊಂಡು ಬರ್ಬೋದು.
ಇದು ಮೂರನೇ ಲೋಡು. ಸೊ ಲೋಡ್ ಮಾಡ್ಕೊಂಡು ಈ ಥರ ಬಂದರೆ ಲೇಬರ್ ಕಾಸ್ಟ್ ಕಮ್ಮಿ ಆಗುತ್ತೆ, ಬಟ್ ಕೆಲಸ ಎಲ್ಲ ಫಿನಿಶಿಂಗ್ ಆಗುತ್ತೆ ನಿಮಗೆ ಬೇಗ ಬೇಗ. ಇದು ನಮ್ಮ shed ಹತ್ರ ಅನ್ಲೋಡ್ ಮಾಡಿರೋದು. ಮುಂದೆ ಹಾಕ್ಕೊಂಡಿದ್ದೀವಿ, ಒಳಗಡೆ ಹಾಕ್ಕೊಳ್ಳೋಣ ಅಂತ. ಸ್ವಲ್ಪ ಡ್ರೈ ಆಗಲಿ ಅಂತ ಓಪನ್ ಮಾಡಿಟ್ಟಿದ್ದೀವಿ. ಈ ಥರ ಒಂದು ಟೈಮ್ ತಂದುಬಿಟ್ಟು ನೀವು ಸ್ಟಾಕ್ ಮಾಡಿಟ್ಕೊಂಡ್ರೆ ಮಗ್ಮದರ ರೀತಿ ನೀವು ಒಂದು 3-4 ಬ್ಯಾಚ್ ಮೇಯಿಸ್ಬೋದು. ನೋಡಿ, ಈ ಥರ ಲೋಡ್ ಮಾಡಿಟ್ಕೊಂಡಿದ್ವಿ ಸ್ಟೋರೇಜಲ್ಲಿ. ಸೊ ಇಲ್ಲೇ ತೊಗೊಂಡ್ಬಿಟ್ಟು ನಾವು ಇಲ್ಲೇ ಒಳಗಡೆ ಏಣಿ ಇದೆ, ಏಣಿ ಮುಖಾಂತರ ಒಳಗಡೆ ಹಾಕ್ತೀವಿ. ಸುಮಾರು ಇದು 2 ಲೋಡ್ ಹಿಡಿತದೆ. Thank you.